ನಮಸ್ಕಾರ ಎಲ್ರಿಗೂ. ಇದು ಶನಿವಾರದ log. ನಿನ್ನೆನೆ ಅಪ್ಲೋಡ್ ಮಾಡಬೇಕಿತ್ತು. ಒಂದು ಸ್ವಲ್ಪ ನವೋದಯ ಮಕ್ಕಳದು ಬೇಗ ಈಗ ಎಕ್ಸಾಮ್ ಇರೋದ್ರಿಂದ ಅವ್ರದ್ದು ವಿಡಿಯೋ ಹಾಕಬೇಕಿತ್ತು. ಹಾಗಾಗಿ ಅವ್ರ ವಿಡಿಯೋ ಅಪ್ಲೋಡ್ ಮಾಡಿರೋದ್ರಿಂದ ಈ ವಿಡಿಯೋನ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಹಾಕ್ತಾ ಇರೋದು. ಇವ್ರು ನಿನ್ನೆ ಸ್ಯಾಟರ್ಡೇ ಚಂದುಗ ದೋಸೆ ಮಾಡಿ ದೋಸೆ ಕಟ್ಟಿದ್ದಾಯಿತು. ಇನ್ನೊಂದು ನಾನೇನಂದ್ರೆ ನನ್ನ ವೈಯಕ್ತಿಕ ವಿಡಿಯೋನ ಇನ್ನೊಂದು ಚಾನಲಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿನಿ. ಆ ನನ್ನ ಡೈಲಿ ರೂಟೀನ್ ಏನೈತಿ ಅದ್ರಾಗ ಬರುತ್ತೆ. ಇನ್ನು ಈ ವಿಡಿಯೋದಲ್ಲೇನು My life journey in Kannada log ಐತಲ್ಲ, ಇದ್ರೊಳಗೇನು ಇನ್ನು ನನ್ನ ವೈಯಕ್ತಿಕ ವಿಡಿಯೋಗಳನ್ನು ಹಾಕಂಗಿಲ್ಲ. ಯಾಕಂದ್ರೆ ಪಾಪ ನನ್ನ ಮಕ್ಕಳಿಗೆ ತೊಂದರೆ ಆಗತ್ತದಂತ. ಯಾಕಂದ್ರೆ ಒಂದಿಷ್ಟು ಜನ ಬಂದು ಡೈಲಿ log ಹಾಕಂತ ಹೇಳ್ತಾರ, ಒಂದಿಷ್ಟು ಜನ ಬಂದು ಎಜುಕೇಷನ್ log ಹಾಕಂತಾರ. ಹಾಗಾಗಿ ಇದಕ್ಕೆ ಬಂದು ಜಾಸ್ತಿ ಎಜುಕೇಷನ್ ವಿಡಿಯೋ ಇರೋದ್ರಿಂದ ಇದನ್ನ ಎಜುಕೇಷನ್ ವಿಡಿಯೋಗೆ ಇಟ್ಕೊಂಡು ಇನ್ನೊಂದು ಚಾನಲ್ನ ನನ್ನ ವೈಯಕ್ತಿಕಕ್ಕೆ ಅಂತ ಹೇಳಿ ಅದ್ರಾಗ ನೆಕ್ಸ್ಟ್ ವಿಡಿಯೋ ಏನೈತಿ ಅದು ವೈಯಕ್ತಿಕಕ್ಕೆ ಬರುತ್ತೆ. ಅದು ನೀವೇ ನನ್ನ ವಿಡಿಯೋ ಡೈಲಿ ನೋಡ್ತಿದ್ರಿ ಅಂದ್ರೆ ನನ್ನ ವಯಸ್ಸು ಕಂಡಿಡ್ದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದು ಶನಿವಾರ ವೀಳ್ಯದೆಲೆ ಹಾರ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಆಂಜನೇಯ ದೇವಸ್ಥಾನ, ಆಂಜನೇಯ ಅಲ್ಲ ವೀರಾಂಜನೇಯ ದೇವಸ್ಥಾನಕ್ಕೆ ಕೊಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಮನ್ಯಾಗ ಇದನ್ನು ರೆಡಿ ಮಾಡ್ಕೊಂಡಿರೋದು. 19 ಎಲೆಗಳಿಂದ ರೆಡಿ ಮಾಡ್ಕೊಂಡಿದ್ದೆ. ಬೆಸ ಎಲೆಗಳಿಂದ ಮಾಡಬೇಕು ಅಂದಿದ್ರು. ನೋಡ್ರಿ, ನಾನು ಹಾಕಿರೋ ಆಂಜನೇಯ ಹಾರ ಎಷ್ಟು ಚಂದ ಕಾಣತೈತಿ. ಹಾಗಾಗಿ ಅದನ್ನು ನಿಮ್ಮ ಜೊತೆನ ಶೇರ್ ಮಾಡಿದೆ. ಇನ್ನು ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರದ್ದು ಸೆಕೆಂಡ್ ಶಿಫ್ಟ್ ಇತ್ತು. ಹಾಗಾಗಿ ಅವರಿಗೆ ಚಪಾತಿ ಪಲ್ಯ ಅಷ್ಟೇ ಮಾಡಿದೆ. ಹೆಂಗಂದ್ರೆ ನಾನು ಚಂದು ದೋಸೆ ತಿನ್ಕೊಂಡ್ರಾಯ್ತು ಅಂತ. ಇನ್ನು ಚಿರಂತನ ಫುಡ್ ಇದು, ಯಾಕಂದ್ರೆ ಚಿರಂತ ಪಲ್ಯ ತಿನ್ನಂಗಿಲ್ಲ. ಹಾಗಾಗಿ ಅವನಿಗೆ ಚಹಾ ಚಪಾತಿ ತಿನ್ಸಾತಿದ್ದೆ. ಆಲ್ಮೋಸ್ಟ್ ಉತ್ತರ ಕರ್ನಾಟಕದವ್ರಿಗೆ ಚಹಾ ಚಪಾತಿ ಟೇಸ್ಟ್ ಅಂತೂ ಗೊತ್ತೇ ಇರ್ತೈತಿ, ಎಷ್ಟು ಚಂದ ಇರುತ್ತೆ ಅಂಥೇಳಿ. ಇನ್ನು ಚಂದು ಸ್ಕೂಲಿಂದ ಬರ್ಬೇಕಂದಾಗ ಜ್ಯೂಸ್ ಮಾಡಬೇಕಿತ್ತು. ಯಾಕಂದರೆ ಇನ್ನು ಭಾನುವಾರ ಮತ್ತು ಫ್ರೂಟ್ಸ್ ಎಲ್ಲ ತರಲೇಬೇಕು. ಹಾಗಾಗಿ ಆ ಫ್ರೂಟ್ಸ್ ಫ್ರೆಶ್ ಫ್ರೂಟ್ಸ್ ತಂದಾಗ ಈ ಫ್ರೂಟ್ಸ್ನ ಯಾರೂ ತಿನ್ನಂಗೂ ಇಲ್ಲ, ಕುಡಿಯಂಗೂ ಇಲ್ಲ. ಹಾಗಾಗಿ ಶನಿವಾರ ಭಾನುವಾರ ಖಾಲಿ ಮಾಡಿಬಿಟ್ರಾಯ್ತು ಅಂಥೇಳಿ ಆ್ಯಪಲ್ ಜ್ಯೂಸ್ ಮಾಡಾತಿದ್ದೆ. ಹಾಗಾಗಿ ಆ್ಯಪಲ್ ಜ್ಯೂಸು ಅಂದ್ರೆ ಈ ವಾತಾವರಣಕ್ಕೆ ಇಷ್ಟು ಕೋಲ್ಡ್ ಇರೋದ್ರಿಂದ ಏನು ಐಸ್ ಅಂತೂ ಹಾಕಿಲ್ಲ, ಮಾಮೂಲಿನೇ ಜ್ಯೂಸ್ ಮಾಡಿ. ಯಾಕಂದ್ರೆ ಬೆಂಗಳೂರು ವಾತಾವರಣ ಪೂರ ಹದಗೆಟ್ಟೈತೆ ಅಂತ ಹೇಳ್ಬೋದು, ಅಷ್ಟು ಕೆಟ್ಟ ಚಳಿ ಬಿಟ್ಟೈತಿ.
ಜ್ಯೂಸ್ ಹೆಂಗೈತಿ?
ಹಾಗಾಗಿ
ಅಮ್ಮಿ ಎಮ್ಮಿ ಎಮ್ಮಿ. ಹಾಂ, ಚಂದ ಐತಿ. ಯಾವ ಜ್ಯೂಸ್ ಇದು? ಯಾವ ಜ್ಯೂಸು?
ಹಾಯ್.
Apple juice.
Apple juice ಚಂದ ಐತಿ.
ಚಳಿಗೆ ಬಿಸಿ ಬಿಸಿದು ಮತ್ತು ಏನಾರ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನ್ನಿಸ್ತು ಅನ್ನೋಕ್ಕೋಸ್ಕರ ಇದು ಏನೈತಿ, ಚಂದು ಏನಾರ ಬೇಲ್ಪುರಿ ಏನಾರ ಮಾಡಿಕೊಡು ಅಂದ. ಹಾಗಾಗಿ ಮನ್ಯಾಗ ಬೇಲ್ಪುರಿನ ರೆಡಿ ಮಾಡಾತಿದ್ವಿ. ಮನ್ಯಾಗ ಏನೇನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದನ್ನು ಹಾಕಿ, ಯಾಕಂದ್ರೆ ನಾನು ನಮ್ಮ ಮನೆಯವ್ರು ಇಲ್ಲ ಅಂದ್ರಂತೂ ಎಲ್ಲಿ ಹೊರಗಂತೂ ಹೋಗಂಗಿಲ್ಲ. ಹಾಗಾಗಿ ಅವರಿದ್ರೆ ಹೆಂಗೂ ಹೊರಗೆ ತಂದು ಕೊಡ್ತಿದ್ರು. ಇನ್ನು ಅವರು ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ನಾವೇ ಮೂರು ಜನಕ್ಕೆ ಮಾಡಬೇಕಿತ್ತು. ಹಾಗಾಗಿ ಮನ್ಯಾಗ ಮಾಡಿಕೊಟ್ರಾಯ್ತು ಅಂಥೇಳಿ ಬೇಲ್ಪುರಿನ ಮನ್ಯಾಗ ರೆಡಿ ಮಾಡತ್ತಿದ್ದೆ. ಏನಿಲ್ಲ, ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಖಾರ, ಉಪ್ಪು, ಸ್ವಲ್ಪ ಎಣ್ಣೆ. ನಾನು ರೆಡ್ ಸಾಸ್ ಹಾಕೊಳತ್ತಿದ್ದೆ, ರೆಡ್ ಚಿಲ್ಲಿ ಸಾಸ್. ಯಾಕಂದ್ರೆ ಖಾರಕ್ಕೋಸ್ಕರ ಸ್ವಲ್ಪ ಟೇಸ್ಟು ಚೇಂಜ್ ಅನ್ನಂಗೆ ಅನ್ಸುತ್ತೆ, ರೆಡಿಮೇಡ್ ಥರ ಬೇಲ್ಪುರಿ ಅಂಥೇಳಿ ಹಾಕಿ ರೆಡಿ ಮಾಡಿ ಒಟ್ಟು ಕೊಟ್ಟೆ. ಯಾಕಂದ್ರೆ ಈ ರಜೆ ಇತ್ತು, ಮಳೆ ವಾತಾವರಣ ಇತ್ತು ಅಂದ್ರೆ ಮಕ್ಳು ಏನೇನು ಹೇಳ್ತಾರೆ ಅದನ್ನೆಲ್ಲ ಮಾಡ್ಬೇಕಾಗತ್ತೆ. ಇನ್ನು ಒಂದೇ ಟೈಮಿಗೆ ಎಲ್ಲ ಅಡ್ಗೆ ಮಾಡೋದು ಕೆಲಸ ಕಡಿಮೆ ಇರುತ್ತೆ. ಇದೇನು ಪದೇ ಪದೇ ಅದೊಂದು ಇದೊಂದು, ಇದ್ರದ್ದೊಂದಿಷ್ಟು ಪಾತ್ರೆಗಳು, ಈ ಜ್ಯೂಸಿಂದೊಂದಿಷ್ಟು ಪಾತ್ರೆಗಳು ಎಲ್ಲ ಸೇರಿ ಒಂದು ಸಿಂಕ್ ಪೂರ್ಣ ತುಂಬಿಸ್ತಾರೆ. ಅಷ್ಟು ತಕೊಂಡು ಪಾತ್ರೆಗಳಾದಂಗೆ ಆಗ್ತವೆ. ಇನ್ನೊಂದು ಹೊಟ್ಟೆ ತುಂಬುದು ಅಲ್ಲ ಮತ್ತು ತಿನ್ನೋದು ಬಿಡಂಗಿಲ್ಲ ಆ ರೀತಿ.
ಮ್ಯಾಗಿ ಎಂಥ ಕಲರ್ದು? ಗ್ರೀನ್ ಕಲರ್ ಮ್ಯಾಗಿ ಇರುತ್ತೇನ? ಹೌದಾ? ಹ್ಞೂ ಹ್ಞೂ ಚಂದ ಏನು ಮಾಡಿಕೊಡ್ಲಿ?
ಇಷ್ಟು ಇಷ್ಟು ಫುಡ್ ಒಳಗ ಒಂದು ಗ್ರೀನ್ ಕಲರ್ ಫುಡ್ ಯಾವ ಫುಡ್ ಇಲ್ಲ.
ಹ್ಞೂ, ಅಲ್ಲ, ಈಗ ಏನು ಮಾಡಲಿ?
ಶಾಗಿ ಪಾಯಸ.
ಶಾವ್ಗೆ ಪಾಯಸ.
ಇನ್ನು ಯಾಕಂದ್ರೆ ಮಧ್ಯಾಹ್ನ ನಮ್ಮ ಚಿರಂತ ಚಹಾ ಚಪಾತಿ ತಿಂದಿದ್ದ, ಏನು ರಾತ್ರಿಗೆ ಚಪಾತಿ ಅಂತೂ ತಿನ್ನಂಗಿಲ್ಲ. ಮಧ್ಯಾಹ್ನ ನಾನು ನಮ್ಮ ಮನೆಯವ್ರಿಗೋಸ್ಕರ ಎಲ್ಲ ಅಡ್ಗೆ ಮಧ್ಯಾಹ್ನ ಮಾಡಿದ್ದೆ. ಹಾಗಾಗಿ ಅನ್ನ ಬಿಸಿ ಇರಲ್ಲ ಅನ್ನೋಕ್ಕೋಸ್ಕರ ಅವನಿಗೂ ಶಾವ್ಗೆ ಪಾಯಸ ಮಾಡಿದೆ. ಅವನ ಜೊತೆ ನಮಗೂ ಇಬ್ಬರಿಗೂ, ನಾನು ಚಂದನು ಶಾವ್ಗೆ ಪಾಯಸ ತಿನ್ಕೊಂಡ್ರಾಯ್ತು ಅಂಥೇಳಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಂದು ಇನ್ನೊಂದು ವಿಡಿಯೋನ, ಈ ವಿಡಿಯೋಗಳನ್ನೆಲ್ಲರೂ ನೀವು ನೋಡ್ತಿದ್ರಿ ಅಂದ್ರೆ ಆ ವಿಡಿಯೋ ನಿಮ್ಗೆ ಬೇಗ ಗೊತ್ತಾಗುತ್ತೆ. ಡೈಲಿ ರುಟೀನ್ ಇರುತ್ತೆ, ನೀವೇ ಕಂಡು ಹಿಡಿದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ. ನನಗೆ ಎಜುಕೇಷನ್ ವಿಡಿಯೋನಲ್ಲಿ ಭಾಳ ಚಂದ ಸಪೋರ್ಟ್ ಸಿಗತೈತಿ. ಅದೇ ರೀತಿ ಡೈಲಿ ರುಟೀನಲ್ಲಿನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರಲ್ಲಿ ಏನಾದರೂ ಮಿಸ್ಟೇಕ್ ಇತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you, ಧನ್ಯವಾದಗಳು.